ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಅತೃಪ್ತಿಗೆ ಅವಸರಿಸಬೇಡಿ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಅತೃಪ್ತಿ ಎಂಬುದು ಮಾನವನ ಸಹಜ ಗುಣ. ನಮ್ಮನ್ನು ಸದಾಕಾಲ ಅತೃಪ್ತಿಪಡಿಸಬೇಕೆಂದೇ ಈ ಜಗತ್ತು ನಿರ್ಮಾಣವಾಗಿದೆ ಎಂದೆನಿಸುತ್ತದೆ. ಸುಖವಾಗಿ ನೆಮ್ಮದಿಯಿಂದ ಬದುಕಬೇಕೆಂದುಕೊಂಡಾಗಲೇ ಅದಾವುದೋ ಅತೃಪ್ತಿಯ ಹೊಗೆ ನಮ್ಮ ಮನಸ್ಸಿಗೆ ಆವರಿಸಿ ನಮ್ಮನ್ನು ಸುಮ್ಮನಿರಲು ಬಿಡುವುದಿಲ್ಲ. ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಎನ್ನುವಂತೆ ಅದನ್ನು ಪಡೆದುಕೊಳ್ಳಲು ಬಯಸಿ ಅತಿಯಾದ ಸಾಲದ ಹೊರೆಯಿಂದ ಜೀವನ ಭಾರವಾಗಿಸಿಕೊಂಡ ಅನೇಕರು ಬಾರದ ಲೋಕಕ್ಕೆ ತೆರಳಿದ್ದಾರೆ. ಈಗಾಗಲೇ ಸಹಜ ಸಂತೃಪ್ತಿಯ ಭಾವದಲ್ಲಿದ್ದರೂ ಕೂಡ ಸುತ್ತಲಿನ ಪರಿಸರವು ನಮ್ಮಲ್ಲಿ ಅತೃಪ್ತಿಯನ್ನು ಮೂಡಿಸಿ ಮತ್ತಷ್ಟು ಸಂತೃಪ್ತಿಯ ಕಡೆಗೆ ಸಾಗುವ ದಾರಿಯನ್ನು ತೋರಿಸುತ್ತದೆ. ಒಮ್ಮೆ ಯೋಚಿಸಿ, ಮೂರ್ನಾಲ್ಕು ದಶಕಗಳ ಹಿಂದೆ ಹಳ್ಳಿಗಳಲ್ಲಿ ಕಪ್ಪು ಬಿಳುಪು ಟಿವಿ ಹೊಂದಿದ ನಾಲ್ಕಾರು ಮನೆಯ ಮುಂದೆ ಸರದಿ ಸಾಲಿನಲ್ಲಿ ನಿಂತು ಅವರು ಮನೆ ಬಾಗಿಲು ತೆಗೆದ ತಕ್ಷಣ ಮುನ್ನುಗ್ಗಿ ಟಿವಿ ನೋಡಿ ಖುಷಿ ಪಡುವ ಕಾಲವೊಂದಿತ್ತು. ಆದರೆ ಇಂದು ಅವೆಲ್ಲವೂ ಕಾಲಕಸವಾಗಿ ಅವುಗಳ ಸ್ಥಳದಲ್ಲಿ ಬಣ್ಣದ ಟಿವಿಗಳು, ನಂತರದಲ್ಲಿ ಎಲ್ಇಡಿಗಳು, ಸದ್ಯ ಸ್ಮಾರ್ಟ್ ಟಿವಿಗಳು ಸ್ಥಾನ ಪಡೆದುಕೊಂಡಿವೆ. ಹಲವು ವರ್ಷಗಳಿಂದ ಸಂತೃಪ್ತಿಯಿಂದಲೇ ನಾವು ಬಳಸುತ್ತಿದ್ದ ಟಿವಿ, ಮೊಬೈಲ್, ಬೈಕ್, ಕಾರ್ಗಳಲ್ಲಿನ ಫ್ಯೂಚರ್ಸ್ ಈಗಿನ ಕಾಲಕ್ಕೆ ತಕ್ಕದಾದುದಲ್ಲ ಎಂಬ ಅತೃಪ್ತಿಯಿಂದಾಗಿ ಬದಲಿಸುತ್ತೇವೆ ಅಲ್ಲವೇ? ಅದೆಷ್ಟೋ ವರ್ಷಗಳಿಂದ ಬಾಳಿ ಬದುಕಿದ ಮನೆಯನ್ನು ನವೀಕರಣಗೊಳಿಸುತ್ತಿದ್ದೇವೆ. ಇಂತಹ ನೂರಾರು ಉದಾಹರಣೆಗಳನ್ನು ಗಮನಿಸಿದಾಗ ಇಂದಿನ ವ್ಯಾವಹಾರಿಕ ಜಗತ್ತು ಈಗಾಗಲೇ ನಾವು ಬಳಸುತ್ತಿರುವ ವಸ್ತುಗಳ ಬಗ್ಗೆ ಅತೃಪ್ತಿ ಮೂಡಿಸಿ ಹೊಸದನ್ನು ಕೊಳ್ಳುವ, ನವೀಕರಣ ಮಾಡಿಕೊಳ್ಳುವ, ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವ ಆಸೆಯನ್ನು ಚಿಗುರಿಸುತ್ತಾ ನಮ್ಮನ್ನು ಆರ್ಥಿಕ ವಹಿವಾಟುಗಳಲ್ಲಿ ತೊಡಗಿಸುತ್ತದೆ. ಒಂದರ್ಥದಲ್ಲಿ ಇದು ದೇಶದ ಆರ್ಥಿಕತೆ ಬೆಳೆಯುವುದಕ್ಕೆ ಪೂರಕವಾಗಿದೆ ಎಂದು ಯೋಗಿ ದುರ್ಲಭ್ಜಿಯವರು ಅಭಿಪ್ರಾಯಪಡುತ್ತಾರೆ. ಏಕೆಂದರೆ ಎಲ್ಲರೂ ಸುಖವಾಗಿ ನೆಮ್ಮದಿಯಾಗಿ ಇದ್ದುದರಲ್ಲಿಯೇ ಸಂತೃಪ್ತಿಯಿಂದ ಇರುವುದು ಯಾವುದೇ ದೇಶದ ಆರ್ಥಿಕ ಪ್ರಗತಿಗೆ ಒಳ್ಳೆಯದಲ್ಲ. ಸಮುದ್ರ ಶಾಂತವಾಗಿದ್ದರೆ ನಾವಿಕನು ನೈಪುಣ್ಯತೆಯನ್ನು ಹೊಂದಲು ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ನಾವೆಲ್ಲರೂ ಜೀವನದಲ್ಲಿ ನಮ್ಮ ಉದ್ಯೋಗ, ಆದಾಯದೊಂದಿಗೆ ದೈನಂದಿನ ಜೀವನ ಸುಖವಾಗಿದ್ದಾಗಲೂ ಬರುವ ಈ ಅತೃಪ್ತಿಯ ತೆರೆಗಳಿಗೆ ಸ್ಪಂದಿಸಲು ಅವಸರ ಬೇಡ. ಹಾಸಿಗೆ ಇದ್ದಷ್ಟು ಕಾಲು ಚಾಚುವ ಮನೋಭಾವದೊಂದಿಗೆ ಅತೃಪ್ತಿಯ ತೆರೆಯ ಮೇಲೆ ತೇಲಿ ಸಂತೃಪ್ತ ಜೀವನಕ್ಕೆ ಮುನ್ನುಡಿಯಾಗೋಣ. ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.